ದಿನ ಮದುಮಗನ ಜೊತೆ ಒಂದು ಫೋಟೋ ತಗೊಳ್ಳೋಣ. ನಾಳೆ ಇದೇ ಟ್ರೆಂಡಿಂಗ್ ಫೋಟೋ ಅಂತಾನೂ ನನಗೆ ಗೊತ್ತು.
ಯಾರು ಫೋಟೋ ತಗೋತಾರೆ?
ಯಾರು ಎಲ್ಲ ವಿಡಿಯೋ ಮಾಡಕತ್ತಾರ, ಫೋಟೋ ಯಾರು?
ಸೋಷಿಯಲ್ ಮೀಡಿಯಾದಲ್ಲಿ ಇದೇ ಟ್ರೆಂಡ್ ಆಗಿದ್ ಫೋಟೋ ಅಂತಾನೂ ಗೊತ್ತು.
ಇದಾರೆ.
ಹಂಗೆಲ್ಲ ಮಾಡ್ಬಾರ್ದು.
ಏನಾದ್ರು ಹೇಳೋ ನಮ್ಮಿಬ್ರಿಗೋಸ್ಕರ.
ಅದೇ ಹೇಳಿನಿ.
ಏ ಹೇಳು ಜೋಡಿ ಬಗ್ಗೆ.
ಜೋಡಿ ಬಗ್ಗೆ ನಮ್ಮಿಬ್ರನ್ನ ಎಷ್ಟು ವರ್ಷ ನೋಡ್ತಿದೀಯಾ ಅದೆಲ್ಲ ಹೇಳು.
ಒಂದು ಹಾಡು ಹಾಡಿ ಅವ್ರಿಗೋಸ್ಕರ.
ಬಾಯ್ಪಟ್ ಮಾಡ್ಕೊಂಡ್ ಬರ್ತಿದ್ ನನ್ ಬೇವ. ಇವತ್ತು ಅಭಿ ಅಣ್ಣಂದು ಪೃಥ್ವಿ ಅಕ್ಕಂದು ಮದುವೆಗೆ ಬಂದೀನ್ರಿ. ಭಾಳ ಖುಷಿ ಆಗತೈತಿ. ದೇವರು ಅವರಿಗೆ ಒಳ್ಳೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನಾ ಅವ್ರ ಮದುವೆಗೆ ಬಂದೀನಿ, ನನ್ನ ಮದುವೆಗೆ ಅವ್ರು ಬರಲಿಲ್ಲ ಅಂದ್ರೆ ದೊಡ್ಡ ಜಗಳ ಆಕೈತಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಯಾವಾಗ ಮದ್ವೆ ನೀನು?
ಏ, ಎಲ್ರು ಸಾಂಗ್ ಆಡ್ತಾ ಇದ್ರು, ನೀನ್ ಆಡ್ಲಿಲ್ಲ.
ಹಾಂ, ನಾ ಉಣ್ಣಾಕ್ ಹೋಗಿದ್ದೆ, ಊಟಕ್ಕೆ ಹೋಗಿದ್ದೆ.
ಒಂದ್ ಸಾಲ ಆಡ್. ಅದೇ ಒಂದ್ ಸಾಲ ಅಟ್ಲೀಸ್ಟ್ ಅವ್ರಿಬ್ರನ್ನ ನೋಡಿದ್ರೆ ಯಾವ ಸಾಂಗ್ ನೆನಪಾಗುತ್ತೆ?
ಈಗ ಆಡಿ ಆಡಿ.
ನಮ್ಮಿಬ್ರನ್
ಅಭಿ ಮತ್ತೆ ಪೃಥ್ವಿನ ನೋಡಿದ್ರೆ ಯಾವ ಸಾಂಗ್ ನೆನಪಾಗುತ್ತೆ? ಒಂದ್ ಸಾಲ ಆಡಿ ಸಾಕು,
ಹೇಳೋ ಒಂದ್ ಸಾಂಗ್.
ಬಿಗ್ ಬಾಸ್ ಹೋದ್ಮೇಲೆ ಸಾಂಗ್ ಎಲ್ಲ ಮೋಸ್ಟ್ಲಿ
ಒಂದ್ ಲೈನ್.
ಏ ಹಂಗೇನಿಲ್ಲ.
ಮರ್ತ್ಬಿಟ್ಟಿದ್ದೀನಿ.
ಹಾ, ಮತ್ತೆ
ಯಾವ್ದು ಹೇಳಿ?
ಯಾವ್ದು?
ಏ ಯಾವ್ದು ಹೇಳಿ?
ನೀವೇ ಹೇಳ್ಬೇಕು ಈಗ ಯಾವ್ದು.
ಇವಾಗ್ಲೇ ಬರ್ಬಿಟ್ಟು ಹೇಳು.
ಜೊತೆಯಾಗಿ ಹಿತವಾಗಿ ಅದಾಡಿ.
ಇಷ್ಟ್ ಚೆನ್ನಾಗಿರೋ ಹುಡುಗಿ.
ಇಲ್ಲ, ಅವ್ರದ್ ಸಾಂಗ್ ಇದೆ ಅಲ್ಲ ಯಾವ್ದು?
ಹನುಮಂತಣ್ಣ, ಅದ್ಯಾವುದೋ ಹುಡುಗಿ ಸಾಂಗ್ ಫೇಮಸ್ ಆಯ್ತಲ್ಲ ಅದು
ನಿನ್ನ
ಹಾ, ಹಾಡಿ.
ಬಿಗ್ ಬಾಸ್ ಅಲ್ಲಿ ನಿನ್ನ ಮಾರೇ ನೋಡಿ ಅದು.
ಮಾರಿ ನೋಡಂಗ ಆಗೈತಿ,
ಹಾ ಹಾ
ಅದನ್ನ ಹೇಳ.
ಹಾ,
ಹುಡುಗಿಯಲ್ಲಿ ಸಿಗತಿ.
ಎಲ್ಲಿ ನೋಡಿ.
ಹಾ, Ready, 1 2 3 start.
ಚೂರು ಜೋರಾಗಿ ಹಾಡಿ.
ಯಾವ ಸುತ್ತ ಹೇಳಿ?
ನಿನ್ನ ಮಾರೇ.
ಅಷ್ಟು. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ, ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ, ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ, ಅಣ್ಣನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. Thank you, ಧನ್ಯವಾದಗಳು.
Thank you.
ಆಯ್ತು.
ದೇವರು ಒಳ್ಳೇದು ಮಾಡಲಿ.